ಚಿಂಕು ಮತ್ತು ಬಂಗಾರದ ಎಲೆ.
ಒಮ್ಮೆ ಕುಂದೂರಿನ ಪುಟ್ಟ ಗ್ರಾಮದಲ್ಲಿ ಚಿಂಕು ಎಂಬ ಚುಟುಕು ಕರುಂಟು ಕೋಳಿ ವಾಸಿಸುತ್ತಿತ್ತು. ಚಿಂಕು ಯಾವಾಗಲೂ ಹೊಸ ಸಾಹಸಗಳಿಗಾಗಿ ಸುತ್ತಾಡುತ್ತಲೇ ಇರುತ್ತಿತ್ತು. ಒಂದು ದಿನ ಅದು ಕಾಡಿನೊಳಗೆ ಹೊಳೆಯುವ ಬಂಗಾರದ ಎಲೆಯನ್ನು ಕಂಡಿತು. ಇದು ಏನೋ ಮಾಯಾ ಎಲೆಯಂತೆ ಕಾಣುತ್ತಿದೆ ಎಂದು ಚಿಂಕು ಆನಂದದಿಂದ ಕಿರುಚಿತು. ಆದರೆ ಆ ಎಲೆಯೊಂದಿಗೆ ದೊಡ್ಡ ತೊಂದರೆಯೂ ಬಂದಿತು. ಕಾಡಿನ ಜಾದೂಗಾರ ಹುಂಕರ, ಅದು ನನ್ನ ಎಲೆ, ಹಿಂದಿರುಗಿಸು ಎಂದು ಚಿಂಕುಗೆ ಬೆದರಿಕೆ ಹಾಕಿದ. ಚಿಂಕು ಹೆದರಲಿಲ್ಲ. ತನ್ನ ಸ್ನೇಹಿತರಾದ ಮುಂಗುಸಿ, ಮಿಂಕು ಮತ್ತು ಒಡ್ಡಲ ಕಪ್ಪು ಜೊತೆಗೂಡಿ ಜಾದೂಗಾರನಿಗೆ ಎದುರಾಗಿ ನಿಂತಿತು. ಮೂರು ಸ್ನೇಹಿತರ ಧೈರ್ಯಕ್ಕೆ ಜಾದೂಗಾರವು ಆಶ್ಚರ್ಯಪಟ್ಟು ಕೊನೆಗೆ ತಾನು ತಪ್ಪೆಸಗಿದನು ಎಂದು ಒಪ್ಪಿಕೊಂಡ. ಚಿಂಕು ಬಂಗಾರದ ಎಲೆಯನ್ನು ಕಾಡಿನ ಮಧ್ಯದ ಪವಿತ್ರ ಮರವಿಗೆ ಹಿಂತಿರುಗಿಸಿತು. ಮರ ಸಂತೋಷದಿಂದ ಹೊಳೆಯಿತು ಮತ್ತು ಕಾಡಿನಲ್ಲಿ ಮತ್ತೆ ಶಾಂತಿ ದೊರೆಯಿತು. ಚಿಂಕು ಮತ್ತು ಸ್ನೇಹಿತರು ತಮ್ಮ ಐಕ್ಯತೆ ಮತ್ತು ಧೈರ್ಯದಿಂದ ಗ್ರಾಮದಲ್ಲಿ ಹೀರೋಗಳಾದರು.
ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.